ನಮಸ್ಕಾರ ರೀ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ವಿಡಿಯೋ ಯಾವುದಪ್ಪ ಅಂದ್ರೆ ನಿಮ್ಗೆ ತಮ್ನೇಲ್ ವಿಡಿಯೋ ತಮ್ನೇಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಯಾವುದಪ್ಪ ಅಂದ್ರೆ ಕಲರ್ಸ್ ವಾಹಿನಿಯವರು ಈಗಾಗಲೇ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಒಂದು ಪ್ರೋಮೋ ಬಿಟ್ಟಾರಿ. ಒಬ್ಬ ಮಾಸ್ಕ್ ಮ್ಯಾನ್ ಹೋಗ್ಕ್ಯಾಟ ಜನರ ಕಡೆ ಹೋಗ್ಕ್ಯಾಟ ವಿಡಿಯೋ ಮಾಡ್ತಿರ್ತಾನೆ. ನಾನು ಈ ಸಲ ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ, ನನಗೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತೇಳಿ ಹೋಗ್ಕ್ಯಾಟ ವಿಡಿಯೋ ಮಾಡಕತ್ತಾನ. ಅದನ್ನು ಪ್ರೋಮೋ ಬಿಟ್ಟಾರ ಅವರು. ಈ ಪ್ರೋಮೋ ಬಿಟ್ಟಿದ ತಕ್ಷಣ ಸಾಕಷ್ಟು ಜನ ಅವ್ರನ್ನ ಗುರುತು ಹಿಡ್ದಾರೆ. ಅವ್ರು ಯಾರಪ್ಪ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಮೇರು ನಟ. ಅದು ಯಾರಪ್ಪ ಅಂದ್ರೆ Cockroach Sudhi. ಖಳನಾಯಕನ ಪಾತ್ರದಲ್ಲಿ ಹಾಗೂ ಹೀರೋ ಪಾತ್ರದಲ್ಲಿ ಹಲವಾರು ಸಿನಿಮಾಗಳನ್ನು ಇವರು ನಟಿಸಿದ್ದಾರೆ. ಇವರು ಬರುವ ಸಾಧ್ಯತೆ ಇದೆ ಎಂದು ಹೇಳಬಹುದು, ಗುರುತು ಹಿಡಿದಿದ್ದಾರೆ ಎಂದು ಹೇಳಬಹುದು. ನಂತರ ಸ್ವಲ್ಪ ಜನರು ಇವರ ಮೇಲೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಏಕಪ್ಪ ಅಂದ್ರೆ ಈಗ ನೋಡ್ರಿ, ಇವರು ದೊಡ್ಡ ನಟ ಹಾಗೂ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ, ಸಾಕಷ್ಟು ಹೆಸರು ಹೊಂದಿದ್ದಾರೆ. ಇವ್ರನ್ನ ಯಾಕೆ ಕರೆಸಿದ್ರು? ಬೇರೆದವರು ಯಾರನ್ನಾರ ಕರೆಸ್ಬೋದಿತ್ತಲ್ಲ, ಬೇರೆದವ್ರಿಗೆ ಅವಕಾಶ ಕೊಡ್ಬೋದಿತ್ತಲ್ಲ. ಇವರಿಗೆ ಹೆಸರು ಐತಿ, ನೇಮ್ ಐತಿ, ಫೇಮ್ ಐತಿ, ಎಲ್ಲ ಸಾಕಷ್ಟು ಸಿನಿಮಾಗಳಲ್ಲಿ, ಹೆಸರಾಂತ ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಭೀಮ, ಸಲಗ, ಇನ್ನೂ ಹಲವಾರು ಹೆಸರಾಂತ ಸಿನಿಮಾಗಳಲ್ಲಿ ಇವರು ಅಭಿನಯ ಮಾಡಿದ್ದಾರೆ. ಹಾಗೆ ಇವರಿಗೆ ಯಾಕೆ ಈಗ ಅವಕಾಶ ಕೊಟ್ಟರು, ಬೇರೆದವ್ರಿಗೆ ಕೊಟ್ಟಿದ್ರೆ ನಡೀತಿತ್ತಲ್ಲ ಅಂಥೇಳಿ ಸಾಕಷ್ಟು ಜನ ಹೇಳಕತ್ತಾರ. ಇವರು ಬಿಗ್ ಬಾಸ್ನಲ್ಲಿ ಹೇಗೆ ಆಟ ಆಡ್ತಾರೆ, ಎಷ್ಟು ದಿನ ಇರ್ತಾರೆ, ಕಪ್ ಗೆಲ್ತಾರಾ ಇಲ್ವಾ ಮುಂದೆ ಗೊತ್ತಾಗುತ್ತದೆ. ಧನ್ಯವಾದಗಳು.